ಬಿಡುವಕ್ಕವು ಎಲ್ಲೆಯ ಬಗೆಗೆ ದಕ್ಕನೆ ಹಸ್ತಿಯ ಮುಖಗೆ ತೆಗೆದಕ್ಕಿದಾಯುಧ ಕ್ಷಣಕ್ಕೆ.
ನನ್ನ ಕೈಯಲ್ಲಿರುವ ಆಟಿಕೆ ಏನಂತ ನೀನು ಗಿರ ಗಿರ ಗಿರನೆ ತಿರುಗಿಸುತ್ತಾ ಬಂದೆ, ಬಿರ ಬಿರ ಬಿರನೆ ನಡೀತಾ ಬಂದೆ. ನಾನು ಮಾಡಿದ್ದು ಮಕ್ಕಳಾಟಿಕೆ, ನಿನ್ನ ಕೈಯಲ್ಲಿದ್ರೆ ಪರಶು, ಇದು ಆಟಿಕೆ ವಸ್ತು. ಏನು ನಾನು ಮಾಡಿದ ಸಾಧನೆ ಹೊಗಳ್ತಿದ್ದ ನಿನ್ನನ್ನು ನಾನು ಹೊಗಳಿದ್ರೆ ನನ್ನನ್ನು ತೆಗಳ್ತೀಯಾ? ಏ ಗಣಪ!
ದಂತಿ ಮುಖನಿಗೆ ಪರಶುಘಾತದಿಂದ ಕ್ಷಣದಿ ದಂತವೊಂದದು ಮುರಿಗೆ, ದಂತವೊಂದದು ಮುರಿ ಜಗದಿ ಪೆಸರಾಯ್ತೇ ದಂತ.
ಏನು?
ಖತಿಗೊಳದೆ ನುಡಿಸಿದನು ಶಾಂತತ್ವದಿಂ ಗಣೇಶ. ಖತಿಗೊಳದೆ ನುಡಿಸಿದನು ಶಾಂತತ್ವದಿ ಗಣೇಶ.
ಏನು ಗಣಪ?
ಮೂತೆ ನಿನ ಗೊರೆಯುವೆನು ಪರಶು ವಿದ್ಯೆಯ, ಮುಲ್ತೆ ನಿನ ಗೊರೆಯುವೆನು ಪರಶು ವಿದ್ಯೆಯ ನಮಿತ ಸಂತಸದುಳ್ ಅರಿವುದು ಶ್ರೀ ವಿನಾಯಕ ಗೆರಗಿ ಭಾರ್ಗವನು ತಪ್ಪ ಮನ್ನಿಸು ಗಣಪ, ತಪ್ಪ ಮನ್ನಿಸು. ಮುಂದಕ್ಕೆ ವಿದ್ಯೆಯ ಸಂತಸದೊಳರಿವುದು ಶಿಷ್ಯ ಭಾವದೊಳು. ಎಲ್ಲ ಶಿಷ್ಯ ಗಣಪನ ಶಿಷ್ಯನಾಗಿರುತ್ತ ಗಣಪನ ಶಿಷ್ಯ ಶಿಷ್ಯನಾಗಿರುತ್ತ
ಈಗ ಸರಿ ಗೊತ್ತಾಗ್ತದೆ ಗಣಪನ ಶಿಷ್ಯ ಅಂತ.
ಮುಂದೆ ಏನಾಗಬೇಕು ಎನ್ನುವುದನ್ನು ಈಗಲೇ ನೀನು ಸೂಚಿಸಿ ಆಯಿತು.
ಅಲ್ಲ, ನಾನು ಭಾವಿಸಿದ್ದು ಸಿಟ್ಟಿನ ಆವೇಶದಿಂದ ಪರಶುವಿನಿಂದ ಒಂದೇ ಏಟು ಕೊಟ್ಟಿದ್ದೇನೆ. ನಿನಗೂ ಸಿಟ್ಟು ಬರಬೇಕು.
ನನಗ ಅದು ನಿನ್ನಲ್ಲಿ.
ಬರ್ತದೆ ಅಂತ ಭಾವಿಸಿದ್ದು. ನೀನ್ ನಗ್ತಾ ಇದ್ದಿ.
ಇಲ್ಲಪ್ಪ, ಯಾವ ಸಿಟ್ಟು ಇಲ್ಲ.
ಇದು ಗಣಪಣ್ಣನ ವಿಶೇಷ ಒಂದು ಗುಣ. ಯಾರು ಏನೇ ಮಾಡಿದ್ರು, ಏನೇ ನಿಂದಿಸಿದ್ರು ಗಣಪಣ್ಣನಿಗೆ ಸಿಟ್ಟು ಬರುವುದಿಲ್ಲ ಅಂತ ಆಯ್ತು.
ನಿಮ್ಮ ಮನಸ್ಸಿನಲ್ಲಿರುವ ಭಕ್ತಿ ಏನು ಅಂತ ನನ್ನ ಅಂತರಂಗಕ್ಕೆ ಗೊತ್ತುಂಟು ಅಂತ.
ಹಾಗೆ.
ನಿನ್ನದಾದಂತಹ ಪ್ರಭಾವದಿಂದ, ಪರಶುಘಾತದಿಂದ ನೋಡು, ದಂತ ಉದುರಿತು.
ತುಂಡು. ಒಂದು ತುಂಡು, ಒಂದು ದಂತ ಹೋಯ್ತು.
ಹಾ.
ಇಲ್ಲಿದ್ದರೆ ಅದು ಎರಡು ದಂತ.
ಹೌದು.
ಒಂದು ಹೋದರೆ ಅದು ಏಕದಂತ.
ಇದು ಏಕೆ ದಂತ?
ಇದು ಏಕೆ?
ಇದು ಏಕೆ ದಂತ?
ಇದು ಹೋದರಿಂದ್ರೆ ಒಂದು ಹೊಸ ಹೆಸರು ಬಂತು.
ಏಕದಂತ. ಓಹೋ, ಹೇಗೆ?
ಏಕದಂತ.
ಯಾರಿಂದ ಬಂದದ್ದು?
ನಿನ್ನಿಂದಲೇ.
ನನ್ನಿಂದ ಒಂದು ಹೆಸರು ಬಂತು ಗಣಪತಿಗೆ.
ಮತ್ತೆ?
ಅಲ್ವಾ?
ಹೌದು.
ಏಕದಂತ ಒಂದು ನಷ್ಟ ಆದ್ರೂ ಒಂದು ಲಾಭ ಆಯ್ತು.
ಮತ್ತೆ ನಿನ್ನದಾದಂತಹ ಸಾಮರ್ಥ್ಯ ವಿಶೇಷವನ್ನು ಕಂಡು ನಾನು ಪುಳಕಿತಗೊಂಡೆ.
ಅದಕ್ಕೆ ಸಂತೋಷ ಅಂತ.
ಯಾಕೆ?
ಯಾಕೆ?
ಪರಶುವಿದ್ಯೆಯನ್ನು ಕಲಿಯಬೇಕು ಎಂಬ ಹಾಗೆ ನಿನ್ನ ಮನಸ್ಸಿನಲ್ಲಿರುವ ಉತ್ಸಾಹ, ಆ ಉತ್ಸಾಹಕ್ಕೆ ಪ್ರತಿಫಲವಾಗಿ ನಾನು ನಿನಗೆ ಪರಶುವಿದ್ಯೆಯನ್ನು ಕಲಿಸುತ್ತೇನೆ ಮಗ.
ಯಾರು?
ನಾನು.
ನಿಮ್ಮ ಅಪ್ಪ ಕೊಟ್ಟದ್ದು ಮಾತ್ರ. ಇದನ್ನು ಉಪಯೋಗ ಮಾಡುವುದು ಹೇಗೆ ಅಂತ ಹೇಳಿಕೊಡ್ಲಿಲ್ಲ.
ಪರಶುವಿದ್ಯೆಯ ಅಧಿಷ್ಠಾತ ದೇವತೆ ಯಾರು ಅಂತ ಕೇಳಿದ್ರೆ ಅದು ನಾನು.
ಗಣಪತಿ. ಹೌದಾ?
ಹಾಗಾಗಿ ನಾನೇ ನಿನಗೆ ಕಲಿಸುತ್ತೇನೆ.
ಹೌದಾ?
ಗಣಪನ ಶಿಷ್ಯ ಒಮ್ಮಿಂದೊಮ್ಮೆಲೆ ತಾರಕಕ್ಕೇರುವಂತಹ ಸ್ಥಿತಿಯನ್ನು ಲೋಕ ಕಂಡು ಅನುಭವಿಸಬೇಕು. ಗಣಪನಿಗಿಂತ ಮುಂದಕ್ಕೆ ಇನ್ನೊಬ್ಬ ರವಿಯಂತೆ ಚಂದ್ರನಂತೆ ಗೋಚರಿಸಬೇಕು.
ಹೌದಾ?
ಲೋಕ ಮುಖದಲ್ಲಿ ಹೆಸರು ಮಾಡಬೇಕು.
ಹೌದಾ?
ಅದು ನಿನ್ನಿಂದ ಮಾತ್ರ ಸಾಧ್ಯ.
ಸರಿ.
ಹಾಗಾಗಿ
ಗಣಪಣ್ಣನ ಶಿಷ್ಯನಾಗಬೇಕು ಅಂತ ಇದ್ರೆ ಅದಕ್ಕೊಂದು ಯೋಗ ಭಾಗ್ಯ ಅಂತ ಬೇಕು. ನಿಷ್ಠೆಯಿಂದ ನಿನ್ನ ಸೇವೆಯನ್ನು ಮಾಡಿ ನೀನು ಕಲಿಸಿದಂತಹ ವಿದ್ಯೆಯನ್ನು ಕಲಿತು ಪ್ರಪಂಚದಲ್ಲಿ ಪ್ರಸಿದ್ಧಿಯನ್ನು ಹೊಂದಬೇಕಿದ್ರೆ ನಿನ್ನ ಅನುಗ್ರಹ ಬೇಕು.
ಅಭ್ಯಾಸಿಸುವಂತಹ ಛಲ ನಿನ್ನಲ್ಲಿದೆ.
ಹೌದು.
ಕಲಿಸುವಂತಹ ಹಂಬಲ ನನ್ನಲ್ಲಿದೆ. ಹಾಗಾದ್ರೆ ತಡ ಯಾಕೆ?
ಅದನ್ನು ನನಗೆ ಕೊಡ್ತೇನೆ, ನೀನು ಇಟ್ಕೊಳ್ತೀಯ.
ಅದು ನಾನು ಇಟ್ಕೊಳ್ತೇನಪ್ಪ.
ಆಯ್ತು.
ನಿನ್ನದೊಂದು ನನಗೆ ಹೊಸ ಗುರು ಕಾಣಿಕೆ ಅಂತ.
ಆಯ್ತು.